ಸಖತ್ತಾಗಿದೆ ವ್ಯೂ ಮಾತ್ರ. ವಾವ್, ಏನು ಏನ್ ವೆದರು ಗೈಸ್. ಈಗ ನಾವು ಹತ್ತುತ್ತಾ ಇರೋದು ಬೆಟ್ಟನ. ಸೊ ನಾವು ಬೆಟ್ಟದ ಮೇಲೆ ಇದೀವಿ, ನೀವು ನೋಡ್ಬೋದು ಅಲ್ಲಿ ವೆದರ್ನ. ಗೈಸ್ ನೋಡಿ ಗೈಸ್, ಎಲ್ರು ಫ್ಯೂಚರ್ನ ಹುಡ್ಕೊಂಡು ಓಡಾಡ್ತಾ ಇದ್ರೆ ನಾವುಗಳು ನೇಚರ್ನ ಹುಡ್ಕೊಂಡು ಓಡಾಡ್ತಾ ಇದೀವಿ. ಇನ್ನು ಬೆಟ್ಟಕ್ಕಂತೂ ಹತ್ತಿಲ್ಲ ನಾವು. ಸೊ ಬೆಟ್ಟನ ಹತ್ಕೊಂಡು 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 ಮೇಲೆ ಬಂದಿದ್ದಾಯ್ತು. ಬಂದ್ರೆ ಇಲ್ಲಿ ಬೆಟ್ಟಕ್ಕೆ ಮೊದಲನೇ ಹಂತನೇ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ ಒಂದ್ಸಲಿ ವೆದರ್ ಯಾವ ತರ ಇದೆ. ನಮಸ್ಕಾರ ದೇವರು. ಈಗ ಮೊದಲನೇ ಹಂತದಿಂದ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ದೀವಿ ನಾವು. ಸೊ ಟಾಪಲ್ಲಿ ಹೋಗಿ ಅಪ್ಡೇಟ್ ಮಾಡ್ತೀನಿ. Thank you. ಎಲ್ಲಿದ್ದೀವಿ ಗೊತ್ತಾ? ಆರ್ ಸಾವಿರದ ಮುನ್ನೂರ ಮೂವತ್ತ್ಮೂರು ಅಡಿ ಮೇಲ್ಗಡೆ ಇದ್ದೀವಿ. ಬಿದ್ದರೆ ಮೂಳೆ ಕೂಡ ಸಿಗಲ್ಲ ಆಮೇಲೆ ನಿಂಗೆ. ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬಂದ್ರೆ ಎಲ್ಲಿ ಇಳಿಬೇಕು ಎಲ್ಲಿ ಹತ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ನಾವು ಹತ್ತಿರೋ ದಿಕ್ಕೇ ಬೇರೆ, ಇಳಿತಿರೋ ದಿಕ್ಕೇ ಬೇರೆ. ಗೈಸ್, ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಮುನ್ನೂರ ಅರವತ್ತೈದು ದಿನನೂ ನೀರಿಂದ ಕೂಡಿರುತ್ತೆ. ಸೊ ನೀರಿಂದ ಕೂಡಿರ್ಬೇಕಾದ್ರೆ ಮಣ್ಣು ಹೆಚ್ಚು ಫಲವತ್ತತೆಯಿಂದ ಕೂಡಿರುತ್ತೆ. ಸೊ ಇಲ್ಲಿರುವಂತ ಮಣ್ಣು ಯಾವ ಬಣ್ಣದಲ್ಲಿದೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಿ. ಇದು ಕೆಮ್ಮಣ್ಣು. ಸೊ ಕೆಂಪು ಮಣ್ಣನ್ನ ಹೊಂದಿರುತ್ತೆ. ಸೊ ನೀವು ನೋಡಿರ್ಬೋದು ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಸೊ ಇದು ಈ ಮಣ್ಣಿನ ಫಲವತ್ತತೆ. ಸೊ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಟಾಪಲ್ಲಿ ಬಂದಾಗ ತುಂಬಾ ಹೊಟ್ಟೆ ಹಸಿ ಅಂದಾಗ ಸೊ ಇಲ್ಲಿ ಅಂಗಡಿ ಇರುತ್ತೆ, ಇಲ್ಲಿ ಮ್ಯಾಗಿ ಸಿಗುತ್ತೆ, ಆ ಜೊತೆಗೆ ಬೇಲ್ಪುರಿ ಸಿಗುತ್ತೆ. ನೀವು ಬೇಕಾಗಿರೋಂಥ ಜ್ಯೂಸ್ ಕುಡಿಬೋದು. ಯಾಕಂದ್ರೆ ಕೆಲವೊಬ್ಬರಿಗೆ ತಣ್ಣಗಿರೋ ವೆದರಲ್ಲಿ ತಣ್ಣಗಿರೋಂಥ ಜ್ಯೂಸ್ ಕುಡಿಯೋಕೆ ಇಷ್ಟಪಡ್ತಾರೆ. ಸೊ ಫ್ರಿಜ್ ಅವಶ್ಯಕತೆ ಏನು ಬೇಡ, ಆಟೋಮೆಟಿಕ್ಕಾಗಿ ಇಲ್ಲಿರೋ ವೆದರ್ಗೆ ತುಂಬ ಕೂಲಾಗಿರುತ್ತೆ. ನೋಡಿ ವೆದರ್ ಯಾವ ಥರ ಇದೆ ಅಂತ. ಕೇವಲ ಬೆಟ್ಟದ ಒಂದು ಭಾಗಕ್ಕೆ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬಂದಿದ್ವಿ. ಈಗ ಮುಳ್ಳಯ್ಯನಗಿರಿ ಬೆಟ್ಟದ ತುದಿಗೆ ಹೋಗ್ತಾ ಇದ್ದೀವಿ. ತುದಿಗೆ ಹೋಗೋಕ್ಕಿಂತ ಮುಂಚೆ ಎಂಟ್ರೆನ್ಸ್ ಹಿಂಗಿರುತ್ತೆ. ಸೊ ಇಲ್ಲಿ ನಾವು ಮೆಟ್ಲು ಹತ್ತಾ ಇರಬೇಕು. ಕೇವಲ ಮೆಟ್ಲು ಐನೂರು ಮೆಟ್ಲಿರುತ್ತೆ. ಫೈವ್ ಹಂಡ್ರೆಡ್ ಮೀಟ್ರ್ ಡೌನ್ ಬರಬೇಕು. ಅದಾದಮೇಲೆ ಐನೂರು ಮೆಟ್ಲು ಹತ್ತಿದ್ರೆ ಕರ್ನಾಟಕದ ಇತಿಹಾಸದಲ್ಲೇ ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದಂಥ ಶಿಖರ ಇದಾಗಿದೆ. ಸೊ ಅದು ಮೇಲ್ಗಡೆ ಹೋಗಿ ಪಾಯಿಂಟ್ ವ್ಯೂ ಪಾಯಿಂಟ್ ತೋರಿಸ್ತೀನಿ. ಫೈನಲಿ ಮುಳ್ಳಯ್ಯನಗಿರಿ ತುತ್ತ ತುದಿಗೆ ಬಂದ್ಬಿಟ್ವಿ. ಸೊ ಆ ತುತ್ತ ತುದಿ ಇದೆ. ಸೊ ಬಂದರೆ ಈ ಥರ ಕಾಣುತ್ತೆ ನಿಮಗೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ತುತ್ತ ತುದಿ. ಹಂಗೆ ಎರಡು ಸ್ಟೆಪ್ ಹಿಂದೆ ಹಾಕು.
ಹಾಯ್ ವೀರೇಶ್ ಅವರೇ, ನಿಮಗೆ ಈ ಟ್ರಿಪ್ ಬಗ್ಗೆ ಏನು ಅನ್ನಿಸ್ತು? Full super hit. ನಾನು ನಾನು ಮೂವಿ ಬಗ್ಗೆ ಕೇಳ್ತಾ ಇಲ್ಲ, ನಾನು ಟ್ರಿಪ್ ಬಗ್ಗೆ ಕೇಳ್ತಾ ಇದ್ದೀನಿ.
ಏ ಸೂಪರ್ ಬ್ರೋ.
ಸೊ ನೋಡಿ ಹೆಂಗಿದೆ ನೋಡಿ, ಫುಲ್ಲ ಸುತ್ತಮುತ್ತ ಎಲ್ಲ ಮಂಜೆ ಇದೆ. ಸೊ ನಮ್ಮ ಮುಖ ಎಲ್ಲ ನೆಂದೋಗ್ಬಿಟ್ಟಿದೆ ಮಂಜಿಂದ. ಸೊ ನಮ್ಮ ವೀರೇಶ್ ಅವರು ಸ್ವಲ್ಪ ಆ, ಈ ಟ್ರಿಪ್ ಬಗ್ಗೆ ಏನಾದ್ರು ಒಂದು ಅಭಿಪ್ರಾಯ ಹೇಳ್ತಾರೆ, ಹೇಳಿ ವೀರೇಶ್ ಅವರೇ.
ಏನ್ ಮಾಡೋದು, ಬಂದು ಈ ಒಂದು ಫಾಗ್ ಅನ್ನೋದು ಹೋಗ್ತಾನೆ ಇಲ್ಲ.
ಹಾ
ಏನು ವ್ಯೂ ಅನ್ನೋದು ಕೆಳಗಡೆ ಏನಿದೆ ಅನ್ನೋದು ಕಾಣ್ತಿಲ್ಲ, ಅದೊಂದು ಬೇಜಾರು. ಬಿಟ್ರೆ ಸೂಪರ್ ಆಗಿದೆ ನೋಡಿ.
ಹೌದಾ? ಅಂದ್ರೆ ನಿಮಗೀಗ ಬಿಸಿಲು ಬರಬೇಕು.
ಹಾ, ಬಿಸಿಲು ಬಂದ್ರೆ ಇನ್ನು ಒಳ್ಳೇದು.
ಆ ಸೂರ್ಯನ್ ಕರ್ಸೋಣ.
ಮೂರ್ ತಿಂಗಳವರೆಗೂ ಬರಲ್ಲ ಅಂತ ಹೇಳಿದಾರೆ ಇಲ್ಲಿ ಎಲ್ಲ.
ಹಾ ಸೊ ಹಾಗೆ ಬನ್ನಿ, ನಾವು ಸ್ಥಳೀಯ ಸ್ಥಳೀಯರ ಸ್ಥಳೀಯರ ಹತ್ರ ಅವ್ರವ್ರ ಅಭಿಪ್ರಾಯನ ಕೇಳೋಣ.
ಅಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ. ಬಟ್ ಈ ತರ ಚೆನ್ನಾಗಿದೆ.
ಓಕೆ.